ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್ ಆ್ಯಂಡ್ ನಾವಿದ್ದೀವಿ ಈ ಒಂದು Auto Expo 2025 and ನಾವಿರೋದು ಟಾಟಾದ ಈ ಒಂದು ಸ್ಟಾಲಲ್ಲಿ. ಆ್ಯಂಡ್ ಇಲ್ಲಿ ನೀವು ನೋಡ್ತಿರೋದು ಟಾಟಾ ಯೋಧ. ಆ್ಯಂಡ್ ಈ ಒಂದು ಇದ್ರ ಬಗ್ಗೆ ಹೇಳಬೇಕಂದ್ರೆ ತುಂಬಾ ಫೇಮಸ್ ಆಗಿರುವಂಥ ಒಂದು ವಾಹನ ಇದು, ನಿಮಗೆಲ್ಲ ಗೊತ್ತೇ ಇದೆ. ಯೂಶ್ವಲಿ ನಾವು ಟಾಟಾ ಯೋಧದಲ್ಲಿ ಹಿಂದ್ಗಡೆ ಕ್ಯಾರಿಯರ್ನೆಲ್ಲ ನೋಡಿದ್ರೆ ಇಲ್ಲಿ ನಮಗೆ ಒಂದು ಮಿಕ್ಸರ್ ಇದೆ, ಸಿಮೆಂಟ್ ಮಿಕ್ಸರ್ನ ನಾವಿಲ್ಲಿ ನೋಡ್ಬೋದು. ಸೊ ಆ್ಯಕ್ಚುಲಿ ಯೂಶ್ವಲಿ ದೊಡ್ಡ ದೊಡ್ಡ ಮಿಕ್ಸರ್ಗಳು ನಾವು ಬೇರೆ ಬೇರೆ ದೊಡ್ಡ ದೊಡ್ಡ ಕಮರ್ಷಿಯಲಲ್ಲಿ ನೋಡಿದ್ದೀವಿ, ಬಟ್ ಈ ಸಣ್ಣ ಒಂದು ವಾಹನದಲ್ಲಿ ಇಷ್ಟು ಸಣ್ಣ ಮಿಕ್ಸರ್ನ ನಾವು ಇಲ್ಲಿ ತನಕ ನೋಡಿರಲಿಲ್ಲ. ಮೇ ಬಿ ಅದೊಂದು ಇವರ ಒಂದು ಮೂವ್ ಅಂತ ಹೇಳ್ಬೋದು. ಬೇಕಾದ್ರೆ ನಮಗೆ ಫ್ರಂಟಲ್ಲಿ ಒಂದು ಹ್ಯಾಲೋಜಿನ್ ಹೆಡ್ಲ್ಯಾಂಪ್ ಸಿಗುತ್ತೆ. ಸೊ ಅಂಥ ಒಂದು ಫ್ಯೂಚರಿಸ್ಟಿಕ್ ಆಗಿರುವಂಥ ಡಿಸೈನ್ ಏನೂ ಇಲ್ಲ, ಒಂದು ನಾರ್ಮಲ್ ಆಗಿರುವಂಥ ಡಿಸೈನ್ ನಾವಿಲ್ಲಿ ನೋಡ್ಬೋದು. ಆ್ಯಂಡ್ ಸೈಡಲ್ಲಿ ನಾವು ನೋಡಿದ್ರೆ ನಮಗೆ ಒಂದು ಸ್ಟೀಲ್ ವೀಲ್ ಸಿಗುತ್ತೆ. ಸೈಡಲ್ಲಿ ನಮಗೆ CNG ಅನ್ನುವಂಥ ಒಂದು ಬ್ಯಾಡ್ಜಿಂಗ್ನ ಕೂಡ ಕೊಟ್ಟಿದ್ದಾರೆ. ಅದ್ರ ಮೇಲ್ಗಡೆ ಡೋರಲ್ಲಿ ಯೋಧ ಅನ್ನುವಂಥ ಒಂದು ವಿಷಯ ಕೂಡ ಇದೆ. ಆ್ಯಂಡ್ ಒಂದು ಬ್ಲ್ಯಾಕ್ ಮ್ಯಾಟ್ ಬ್ಲ್ಯಾಕ್ನ ಒಂದು ಏನು ಹೇಳಿ ORVM ನಮಗೆ ಇಲ್ಲಿ ನೋಡೋಕ್ಕೆ ಸಿಗುತ್ತೆ. ಆ್ಯಂಡ್ ಅದೇ ರೀತಿ ಇಂಡಿಕೇಟರ್ಸ್, ಫೆಂಡರಲ್ಲಿ ನಮಗೆ ಇಂಡಿಕೇಟರ್ಸ್ ಕೂಡ ಇದೆ. ಆ್ಯಂಡ್ ಇನ್ನು ಇದನ್ನ ಓಪನ್ ಮಾಡಿ ನೋಡುವಾಗ ನಮಗೆ ಯೂಶ್ವಲಿ ನಮಗೆ ಏನಂದರೆ ಅಲ್ಲೊಂದು ಸ್ಟ್ಯಾಂಡ್ ಕೂಡ ಸಿಗುತ್ತೆ ಹತ್ತಿ ಒಳಗೆ ಹೋಗೋದಕ್ಕೆ. ಆ್ಯಂಡ್ ಅದು ಇದರಲ್ಲೂ ಕೂಡ ಇದೆ. ಆ್ಯಂಡ್ ಇದರ ಒಂದಷ್ಟು ಫೀಚರ್ ಬಗ್ಗೆ ಮಾತಾಡಬೇಕಾದ್ರೆ ಇದು CNG pickup truck ಇದು. ಆ್ಯಂಡ್ 75 PS power produce ಮಾಡುತ್ತೆ, 200 NM torque ಕೂಡ ಪ್ರೊಡ್ಯೂಸ್ ಮಾಡುತ್ತೆ. ಇದರಲ್ಲಿ 4 SP ಅನ್ನುವಂಥ ಒಂದು ಎಂಜಿನ್ ನಮಗೆ ಇದರಲ್ಲಿದೆ. ಆ್ಯಂಡ್ ಸೈಡಲ್ಲಿ ನಮಗೆ ಫ್ಲೀಟ್ ಎಡ್ಜ್ ಅನ್ನುವಂಥ ಒಂದು ಬ್ಯಾಡ್ಜಿಂಗ್ ಕೂಡ ನಮಗೆ ಇದರಲ್ಲಿ ಸಿಗುತ್ತೆ. ಇನ್ನು ಆ ಒಂದು ಮಿಕ್ಸರ್ನ ಆಪ್ರೇಟ್ ಮಾಡೋದಕ್ಕೆ ಈ ಒಂದು ಬಟನ್ನ ಯೂಸ್ ಮಾಡ್ಬೋದು. ಈ ಒಂದು ಬಟನ್ ಮೂಲಕ ಈ ಒಂದು ಮಿಕ್ಸರ್ ಆಪರೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾವು ತುಂಬ ಎಲ್ಲ ನೋಡಿದ್ದೀವಿ, ದೊಡ್ಡ ದೊಡ್ಡ ಮಿಕ್ಸರ್ನೆಲ್ಲ ನೋಡಿದ್ದೀವಿ, ಸಿಮೆಂಟ್ ಮಿಕ್ಸರ್ನ ಕಾಂಕ್ರೀಟ್ನ ಮಿಕ್ಸ್ ಮಾಡೋದಕ್ಕೆ. ಬಟ್ ಇದು ಅಂತ ಅಷ್ಟು ದೊಡ್ಡದಾಗಿರುವಂಥದ್ದು ಏನಲ್ಲ, ಮೇ ಬಿ ತುಂಬ ದೊಡ್ಡ ದೊಡ್ಡ ವಾಹನಗಳು ಹೋಗೋಕ್ಕಾಗದೇ ಇರೋ ಕಡೆ ಹೋಗೋಕ್ಕಾಗುವಂತಹ ಒಂದು ವಾಹನ ಇದು ಅಂತ ಹೇಳಿದ್ರು ಕೂಡ ತಪ್ಪಾಗಲ್ಲ. ಹಿಂದ್ಗಡೆ ಹ್ಯಾಲೋಜಿನ್ನ ಟೇಲ್ ಲ್ಯಾಂಪ್ ಸೆಟಪ್ನ ಕೂಡ ಕೊಟ್ಟಿದ್ದಾರೆ. ಇದಿಷ್ಟು ಈ ಒಂದು ಟಾಟಾ ಯೋಧದ ಬಗ್ಗೆ. ನಾನು ಹೇಳಿದ್ನಲ್ಲ, ಇದು ತುಂಬಾ ಫೇಮಸ್ ಆಗಿರುವಂಥ ಒಂದು ವಾಹನ. ನಾನು ಆವಾಗಲೇ ಹೇಳಿದಂಗೆ ಎಲ್ಲ ಕಡೆಯೂ ಕೂಡ ಸ್ಟೀಲ್ ವೀಲೇ ಸಿಗುತ್ತೆ. ಇನ್ನು ಇದನ್ನು ಓಪನ್ ಮಾಡಿ ಒಳಗೆ ನೋಡುವಾಗ ನಮಗೆ ಪವರ್ ವಿಂಡೋ ನಮಗೆ ಇದರಲ್ಲಿ ಸಿಗುತ್ತೆ. ಬಟ್ ಅದು ಇಲ್ಲಲ್ಲ, ಅದರ ಸ್ವಿಚ್ ನಮಗೆ ಮಿಡ್ಲಲ್ಲಿ ಸಿಗುತ್ತೆ. ಆ್ಯಂಡ್ ಅದು ಮಾತ್ರ ಅಲ್ಲದೆ ನಮಗೆ ನೀವಿಲ್ಲಿ ನೋಡ್ಬೋದು ಒಂದು ಚೆನ್ನಾಗಿರುವಂಥ ಸೀಟು. ಅದೇ ರೀತಿ ಮಿಡ್ಲಲ್ಲಿ ನಮಗೆ ಟಚ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಸಿಗುತ್ತೆ. ಸೊ ನಿಮಗೆ ಗಿಯರ್, ನಾವು ಮ್ಯಾನುವಲ್ ಗಿಯರ್ ನಮಗೆ ಇದರಲ್ಲಿ ಸಿಗುತ್ತೆ. ಇಲ್ಲಿ ನೋಡ್ತಿರಲ್ಲ, ಇದು ಆ್ಯಕ್ಚುಲಿ ಪವರ್ ವಿಂಡೋ ಬಟನ್ಸ್ ಅಂತ ಹೇಳ್ಬೋದು, ಎರಡೂ ಬದಿಗಿರುವಂತಹ ಒಂದು ಬಟನ್ಸ್ ಅದು. ಇದು ಆ್ಯಕ್ಚುಲಿ ನಮಗೆ ಅನಲಾಗ್ ಡಿಸ್ಪ್ಲೇ ಸಿಗುತ್ತೆ. ಮಿಡ್ಲ್ ಒಂದು MID ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ನೀವಿಲ್ಲಿ ನೋಡ್ಬೋದು ಅದನ್ನ ಓಪನ್ ಆ್ಯಂಡ್ ಬೂಟ್ ಬಾನೆಟ್ನ ಓಪನ್ ಆ್ಯಂಡ್ ಕ್ಲೋಸ್ ಮಾಡೋದು, ಓಪನ್ ಮಾಡೋದಕ್ಕೆ ಒಂದು ಬಟನ್ ಇದೆ. ಆ್ಯಂಡ್ AC ವೆಂಟ್ಸಲ್ಲಿ ನಮಗೆ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಆಬ್ವಿಯಸ್ಲಿ ಒಂದು ಒಳ್ಳೆ ಒಂದು ವಾಹನ ಅಂತ ಹೇಳ್ಬೋದು. ನಾನು ಆವಾಗಲೇ ಹೇಳ್ದಂಗೆ ಟಾಟಾ ಯೋಧ ನಾವು ಬೇರೆ ಥರ ನೋಡಿದ್ವಿ, ಬಟ್ ಒಂದು ಸಿಮೆಂಟ್ ಮಿಕ್ಸರ್ನ ಇಟ್ಕೊಂಡಿರೋದನ್ನ ನಾವು ನೋಡಿರಲಿಲ್ಲ. ಇಲ್ಲಿ ನೋಡ್ತಿರೋದು ನೀವು, ಇದು may be front facing camera. ಇದರಲ್ಲಿ ಅಡ್ಯಾಸ್ ಇದೆ ಅಂತ ಹೇಳ್ತಿಲ್ಲ, ಎಲ್ಲೂ ಬರ್ದಿಲ್ಲ. ಅದು ಫ್ರಂಟ್ ಪಾರ್ಕಿಂಗ್ ಕ್ಯಾಮ್ರಾ ಎಲ್ಲ ಆಗಿರ್ಬೋದು. ಮೇ ಬಿ 360 ಡಿಗ್ರಿ ಕ್ಯಾಮ್ರಾನು ಇದರಲ್ಲಿ ಬರಲ್ಲ ಅಂತಲೇ ನನ್ನ ಒಂದು ಅನಿಸಿಕೆ. ಹೌದು, ಬರ್ತಾ ಇಲ್ಲ. ಇದಿಷ್ಟು ಟಾಟಾ ಯೋಧ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ನೀವೇನಾದರೂ ಹಳೆ ಯೋಧ ಏನೋ ಯೂಸ್ ಮಾಡ್ತೀವಿ ಅದನ್ನು ಕೂಡ ತಿಳಿಸ್ಬೋದು. ಆ್ಯಂಡ್ ನಿಮ್ಮ ಹತ್ರ ಟಾಟಾದ ಬೇರೆ ಟ್ರಕ್ಕು ಅಥವಾ ಬೇರೆ ಕಾರ್ಗಳೇನಾದಿದೆ ಅದನ್ನು ಕೂಡ ತಿಳಿಸಿ. ಯಾಕೆಂದರೆ ಟಾಟಾ ಅನ್ನುವಂಥದ್ದು ಈಗ ವಿಶ್ವದ ಎಲ್ಲೆಡೆ ಕಾಲಿಡ್ತಾ ಇದೆ.